ಲವರ್ ನಿಮ್ಮ ಕಣ್ಣು ಇಲ್ಲದ ಕುರುಡನಿಗೆ ಇಲ್ಲಿರುವ ಚಿತ್ರ ಯಾವುದೆಂದು ಕೇಳಿದರೆ ಅವನು ಹೇಳಬಲ್ಲನೆ? ಹಾಗೆ ಲವರ್ ಇಲ್ಲದ ಹುಡುಗನಿಗೆ ಲವರ್ ಹೆಸರು ಹೇಳಿದ್ರೆ ಅವನು ಹೇಳಬಲ್ಲನೆ? ಅದಕ್ಕೆ ಲವರ್ ನೇಮ್ ನೋ ಅಂತ ಹಾಕಿದ್ದಾರೆ. ಕಮಲ ಅರಳಲು ಸೂರ್ಯಕಿರಣ ಬೇಕು, ಕೋಗಿಲೆ ಹಾಡಲು ವಸಂತ ಮಾಸ ಬೇಕು, ಕಲೆ ಬೆಳಗಲು ಕಲಾರಸಿಕರಿರಬೇಕು, ಕಲ್ಲು ಶಿಲೆಯಾಗಲು ಒಬ್ಬ ಶಿಲ್ಪಿ ಬೇಕು, ನೋವು ಮರೆಯಾಗಲು ಒಬ್ಬ ಬೆಸ್ಟ್ ಫ್ರೆಂಡ್ ಬೇಕು.
Hi hello, good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದಾರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಫಸ್ಟ್ ಟೈಮ್ ಸ್ಕೂಲ್ಗೆ ಹೋಗಬೇಕಾದ್ರೆ ಫಸ್ಟ್ ಕಲ್ತಿರೋವಂಥ ಚಿತ್ರ ಇದು. ಎಲ್ಲರೂ ಸ್ಕೂಲ್ಗೆ ಹೋಗಬೇಕಾದ್ರೆ ಚಿತ್ರಗಳನ್ನ ಕಲ್ತು ಬಿಟ್ಟಿರ್ತೀವಿ ಹೆಣ್ಮಕ್ಳು. ಸೊ ನಾನು ಅದೇ ರೀತಿ ಫಸ್ಟ್ ಟೈಮ್ ಕಲ್ತಿರೋ ಚಿತ್ರ ಅದು. 7ರಿಂದ 4 ಅಂಕಿದು. ಆಲ್ಮೋಸ್ಟ್ ಆಲ್ ಅವಾಗ್ನವರೆಲ್ಲ ಫಸ್ಟ್ ಕಲ್ತಿರೋ ಚಿತ್ರ ಅದೇ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತು ಸೈಕ್ಲಿಂಗ್ ಹೋಗಲಿಲ್ಲ. ಯಾಕೆ ಅಂತಂದರೆ ನೋಡಿ, ಇವತ್ತು ನಮ್ಮ ಪ್ರೀತಮ್ ಸೈಕಲ್ ಪಂಚರ್ ಆಗೋಗಿತ್ತು. ಸೊ ಹಾಗಾಗಿ ಮಕ್ಕಳನ್ನ ಇವತ್ತು ಎಕ್ಸಸೈಸು, ವಾಕಿಂಗು, ಸೈಕ್ಲಿಂಗು ಅದಕ್ಕೇನಕ್ಕೂ ಕರ್ಕೊಂಡು ಹೋಗಿಲ್ಲ. ಆರಾಮ್ ರೆಸ್ಟ್ ಮಾಡ್ತಾವ್ರೆ. ಇನ್ನು ನಿನ್ನೆ ಅಜ್ಜಿ ಹಬ್ಬ ಆಗಿರೋದ್ರಿಂದ ಪಾತ್ರೆ ತೊಳೆದಿರಲಿಲ್ಲ. ಸೊ ಅಡುಗೆ ಮಾಡೋದು ಲೇಟ್ ಆಯಿತು. ಎಡಿ ಎಲ್ಲ ಕಳಿಸಿದ ಮೇಲೆ ಬಿಸಿ ಬಿಸಿ ಒಬ್ಬಟ್ಟು ಮಾಡ್ಕೊಂಡು ಉಂಡ್ರಾಯ್ತು ಅಂತ ಹೇಳ್ಬಿಟ್ಟು ನೈಟು ಹೋಳಿಗೆ ಊಟ ಮಾಡಿ ಮಲಗೋ ಅಷ್ಟರಲ್ಲಿ, ರೆಡಿ ಮಾಡ್ಕೊಂಡು ಊಟ ಮಾಡಿ ಮಲಗೋ ಅಷ್ಟರಲ್ಲಿ ಲೇಟ್ ಆಗಿತ್ತು. ಹಾಗಾಗಿ ಪಾತ್ರೆ ಎಲ್ಲ ಹಾಗೆ ಇಟ್ಟಿದ್ವಿ. ಬೆಳಗ್ಗೆ ಎದ್ದ ತಕ್ಷಣ ಪಲ್ಲವಿ ಪಾತ್ರೆ ತೊಳಿತಾ ಇದ್ಲು. ಎಲ್ಲ ಕಸ ಗುಡಿಸ್ಬಿಟ್ಟು ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕಿದೆ. ಇನ್ನು ನನ್ನ ಮಗ ಬಂದ್ಬಿಟ್ಟು ವಾಶ್ರೂಮ್ಗೆ ಹೋಗಿದ್ದಾನೆ. ಅಪ್ಪ ಮಗಳು ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ. ಅವ್ರನ್ನ ಎಬ್ಬಿಸ್ಬಿಟ್ಟು ಬಂದು ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಉಪ್ಪಿಟ್ಟು ಮಾಡೋಣ. ಸೊ ಎವ್ರಿ ಸ್ಯಾಟರ್ಡೆ ಉಪ್ಪಿಟ್ಟು ಮಾಡ್ತಾನೆ ಇರ್ತೀನಿ. ಇವತ್ತು ಸ್ಪೆಷಲ್ ಸಬ್ಬಸಿಗೆ ಸೊಪ್ಪು ಹಾಕ್ಬಿಟ್ಟು ಸಬ್ಬಸಿಗೆ ಸೊಪ್ಪಿನ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ರವೆನೆಲ್ಲ ಹುರಿದಿಟ್ಕೊಂಡೆ. ಆನಂತರ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಹಾಕ್ಕೊಂಡು, ಇದಕ್ಕೆ ಶೇಂಗಾ ಬೀಜ ಹಾಕಬಾರ್ದು, ಅಷ್ಟು ಟೇಸ್ಟ್ ಕೊಡಲ್ಲ. ಉದ್ದಿನಬೇಳೆ ಮಾತ್ರ ಹಾಕ್ಕೋಬೇಕು. ಉದ್ದಿನಬೇಳೆ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡು ಇದಕ್ಕೆ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದೆರಡು ಮೀಡಿಯಮ್ ಸೈಜು ಈರುಳ್ಳಿನ ತೊಗೊಂಡಿದ್ದೆ. ಸೊ ಅದನ್ನು ಕೂಡ ಹಾಕ್ಕೊಳ್ತೀನಿ. ಫಸ್ಟು ಹಸಿಮೆಣ್ಸಿನ್ಕಾಯಿನ ಒಂದೆರಡು ಸೆಕೆಂಡ್ ಫ್ರೈ ಮಾಡ್ಕೋಬೇಕು. ಆನಂತರ ಈರುಳ್ಳಿ ಹಾಕ್ಕೊಂಡು ಇದ್ರದ್ದು ಲೈಟಾಗಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಆಮೇಲೆ ನೀರು ಹಾಕಿ ಎಲ್ಲದನ್ನು ಕುದಿಸ್ತೀವಿ. ಎಲ್ಲ ಫುಲ್ ಕಲರ್ ಚೇಂಜ್ ಆಗೋ ತನಕ, ಮೆತ್ತಗಾಗೋ ತನಕ ಏನು ಬೇಯಿಸೋ ಅವಶ್ಯಕತೆ ಇರಲ್ಲ. ನೆಕ್ಸ್ಟ್ ಇದಕ್ಕೆ ಮೀಡಿಯಮ್ ಸೈಜು 2 ಟೊಮೊಟೊ ಹಣ್ಣು ಹಾಕ್ಕೊಂಡು ಇದನ್ನು ಕೂಡ ಅಷ್ಟೇ ಒಂದು 2-3 ನಿಮಿಷ ಅಷ್ಟೇ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಸೊ ಈ ರೀತಿ ಆದಮೇಲೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪನ್ನು ತೊಗೊಂಡಿದ್ದೀನಿ. ನಿಜವಾಗ್ಲೂ ನೀವೇನಾದರೂ ಒಂದು ಸಾರಿ ಸಬ್ಬಸಿಗೆ ಸೊಪ್ಪಿನ ಉಪ್ಪಿಟ್ಟು ತಿಂದಿಲ್ಲ ಅಂತಂದರೆ ಒಂದು ಸಾರಿ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸಬ್ಬಸಿಗೆ ಸೊಪ್ಪು ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ನಾನಿಲ್ಲಿ ಇವತ್ತು 1.75 ಗ್ಲಾಸಷ್ಟು ರವೆನ ತೊಗೊಂಡಿದ್ದೆ. ಸೊ ಅದಕ್ಕೆ ನಾನಿಲ್ಲಿ 1.5 ಚೊಂಬು, ಅಂದರೆ ಟೋಟಲಾಗಿ 3 ಲೋಟದಷ್ಟು ನೀರು, 1.5 ಚೊಂಬು ಅಂದರೆ ಅದು 3 ಲೋಟ ಹಿಡಿಯುತ್ತೆ. ಸೊ ಅದು 3 ಲೋಟದಷ್ಟು ನೀರನ್ನ ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಬೇಡ ಅಂದರೆ ಸ್ಕಿಪ್ ಮಾಡಿ, ಆಪ್ಷನಲ್ಲು. ಇನ್ನು ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಉಪ್ಪಿಟ್ಟು ಮಾಡ್ಕೊಳ್ತೀನಿ. ಸೊ ಅದು ಸಖತ್ ಟೇಸ್ಟ್ ಕೊಡುತ್ತೆ ಗರಂ ಮಸಾಲ ಹಾಕೋದ್ರಿಂದ. ಇನ್ನು ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಕುದಿಯೋ ತನಕ ಬಿಟ್ಬಿಡೋಣ. ಇನ್ನು ಚೆನ್ನಾಗಿ ಕುದಿ ಬಂದಾಗ ಹುರಿದಿರೋ ರವೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಲಿಡ್ ಕ್ಲೋಸ್ ಮಾಡಿಬಿಡಿ, ಇಲ್ಲ ಅಂತಂದರೆ ಅದು ಕುದಿಯೋ ಇದಕ್ಕೆ ಎಲ್ಲ ಸಿಡಿದ್ಬಿಡುತ್ತೆ. ಹಾಗಾಗಿ ನಾನು ಲಿಡ್ ಕ್ಲೋಸ್ ಮಾಡಿ ಆಮೇಲೆ ಅದು ಬೆಂದಮೇಲೆ ಗ್ಯಾಸ್ ಆಫ್ ಮಾಡಿ ಮಿನಿಮಮ್ ಒಂದು 5 ನಿಮಿಷನಾದರೂ ಲಿಡ್ ಕ್ಲೋಸ್ ಮಾಡಿ ಹಾಗೆ ಬಿಡಬೇಕು. ಹಾಗಂದರೆ ಒಳಗಡೆ ತುಂಬ ಚೆನ್ನಾಗಿ ಉಪ್ಪಿಟ್ಟು ಅಳ್ಕೊಳ್ಳುತ್ತೆ, ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಇನ್ನು ನಾನು ಒಂದು 5 ನಿಮಿಷ ಬಿಟ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಬೇಕು ಅಂದರೆ ನಿಂಬೆ ಹುಳಿ ಹಾಕ್ಕೊಳ್ಳಿ, ಅದು ಇನ್ನೂ ಚೆನ್ನಾಗಿರುತ್ತೆ. ಇವತ್ತು ನಾನು ನಿಂಬೆ ಹುಳಿ ಏನು ಹಾಕ್ತಿಲ್ಲ, ಜಸ್ಟ್ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲರಿಗೂ ಸರ್ವ್ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗಳು ಬೇಗನೆ ರೆಡಿಯಾಗಿ ಕೂತ್ಕೊಂಡಿದ್ದಾಳೆ. ಕಾರಣ ಏನು ಗೊತ್ತಾ? ಸೊ ನಿನ್ನೆ ಸ್ಕೂಲಲ್ಲಿ ಹೊಸ ID card ಕೊಟ್ಟಿದ್ದಾರೆ. ಸೊ ನಾನು ID card ಹಾಕ್ಕೋಬೇಕು ಅಂದರೆ ಫುಲ್ ರೆಡಿ ಆಗಬೇಕಲ್ವ? ಸೊ ಹಾಗಾಗಿ ಚೆನ್ನಾಗಿ ರೆಡಿ ಆಗಿಬಿಟ್ಟು ಅವ್ರ ಅಣ್ಣಂಕಿಂತ ಬೇಗ ಬೇಗ ಸ್ನಾನ, ಬೇಗ ಬೇಗ ಎಲ್ಲ ಕೆಲಸ ಮಾಡಿಕೊಂಡು ರೆಡಿ ಆಗಿಬಿಟ್ಟೆ ಟಿಫನಿಗೆ ಕುತ್ಕೊಂಡಿದ್ದಾಳೆ. ಇನ್ನು ನಮ್ಮ ಪ್ರೀತಮ್ಮದು ಕೂಡ ಸ್ನಾನ ಆಗಿದೆ. ಇನ್ನು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಯೂನಿಫಾರ್ಮ್ ಹಾಕ್ಕೊಂಡು ಹೊರಡ್ತಾನೆ. ಇನ್ನು ನಾನು ಕೂಡ ಇವತ್ತು ಇವ್ರ ಜೊತೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ತೀನಿ, ಯಾಕೆಂದರೆ ಇವತ್ತು ಸ್ನಾನ ಸಂಜೆನೇ ಆಗುತ್ತೆ, ಮನೆ ಕ್ಲೀನ್ ಮಾಡ್ಕೋಬೇಕು.
ಸ್ನೇಹಿತರೆ, ಇನ್ನೇನು ಶ್ರಾವಣ ಸ್ಟಾರ್ಟ್ ಆಯ್ತಲ್ವಾ, ಇನ್ನು ಕ್ಲೀನಿಂಗ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದೊಂದು ಹೊಸದು ಧೂಳು ಗುಡುಗೋದನ್ನು ತೊಗೊಂಬಂದಿದೆ. ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಇಲ್ಲಿ ನಮಗೆ ವಿಂಡೋ ಆ ಥರ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಇದಿಷ್ಟಷ್ಟೇ ನಾವು ಸಪ್ರೇಟ್ ಮಾಡ್ಕೋಬೋದು. ಇದಿಷ್ಟು ಮಾತ್ರ ಸಪ್ರೇಟ್ ಮಾಡಿಕೊಂಡು ವಿಂಡೋ ಅದೆಲ್ಲ ಇರುತ್ತಲ್ವ, ಅಲ್ಲೇ ಕ್ಲೀನ್ ಮಾಡ್ಕೋಬೋದು. ಲೆಂತ್ ನೋಡ್ತಾ ಇರ್ಬೋದು ನೀವು, ತುಂಬ ಇದೆ ನೋಡಿ, ಇಷ್ಟು ಲೆಂತ್ ಇದೆ. ನಮ್ಗೆ ಇಷ್ಟು ಲೆಂತ್ ಬೇಡ ಅಂದರೆ ಇಲ್ಲಿ ಒಂದು ಇದನ್ನ ಹಿಂಗೆ ತಿರುಗ್ಕೊಂಡ್ರೆ ಸಾಕು. ಇಷ್ಟ ಆಯಿತು. ಇದ್ರ ಜೊತೆ ಒಂದು ನೆಲ ಒರೆಸೋದನ್ನು ಕೂಡ ತೊಗೊಂಬಂದೆ. ಎರಡು ಸೇರಿ 400 ರೂಪಾಯಿ ಆಯಿತು, ಜಸ್ಟ್ 150 ಅಷ್ಟೇ. ತುಂಬ ಚೆನ್ನಾಗಿದೆ. ಈ ಥರದ್ದು ಅಕ್ಕ ತೊಗೊಂಡಿದ್ಲು, ಅದನ್ನು ನೋಡಿ ನಾನು ಕೂಡ ತೊಗೊಂಡೆ. ನಮ್ಮದು ಧೂಳು ಕೊಡ್ಬೋದು ತುಂಬ ಹಾಳಾಗಿತ್ತು. ಸೊ ಹಾಗಾಗಿ ಇದೊಂದನ್ನು ನಾನು ಬೈ ಮಾಡಿದೆ ಮೊನ್ನೆ ಮಕ್ಕಳನ್ನ ಸ್ಕೂಲಿಂದ ಪಿಕಪ್ ಮಾಡುವಾಗ. ಸೊ ಇವಾಗ ಸ್ಟಾರ್ಟ್ ಮಾಡ್ತೀನಿ ಕೆಲಸ.
ಸ್ನೇಹಿತರೆ, ಇದಕ್ಕೆ 150 ರೂಪಾಯಿ ಕೊಟ್ಟಿದ್ದೇನು ವೇಸ್ಟ್ ಅಂತ ಅನಿಸಲ್ಲ. ನಿಜವಾಗ್ಲೂ ರೌಂಡ್ ಶೇಪಲ್ಲಿ ಇರುತ್ತಲ್ವ ಧೂಳು ಗೊಡ್ಗೋದು, ಆ ಥರದ್ದು ಮಾತ್ರ ತೊಗೊಂಡ್ಲೇಬೇಡಿ. ನನ್ನ ಹತ್ರ ಹಳೇದು ಆ ಥರ ಇದ್ದಿದ್ದು, ಬಟ್ ಅದರಲ್ಲಿ ಧೂಳು ಗೊಡ್ಗೋದಕ್ಕೆ ತುಂಬ ಅಂದರೆ ತುಂಬಾ ಸಮಸ್ಯೆ ಆಗ್ತಿತ್ತು, ಅಷ್ಟೊಂದು ಕ್ಲೀನಾಗಿ ಧೂಳು ಬರ್ತಿರಲಿಲ್ಲ. ಬಟ್ ಈ ಥರ ಇರೋದನ್ನು ನೀವೇನಾದರೂ ತೊಗೊಂಡು ಧೂಳು ಗುಡುಕ್ತೀರಾ ಅಂದರೆ ಗೋಡೆನೆಲ್ಲ ನೀಟಾಗಿ ಅನ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಇದರಲ್ಲಿ ಧೂಳು ಗುಡ್ಕೋಬೋದು. ಫ್ಯಾನು ಗೀನು ಎಲ್ಲ ನಾನು ಇದರಲ್ಲೇ ಕ್ಲೀನ್ ಮಾಡಿಕೊಂಡೆ. ಜಸ್ಟ್ ಮೇಜ್ ಕಟ್ ಏನಿರುತ್ತೆ ಅದನ್ನು ಮಾತ್ರ ನಾನು ಕಸ್ಮರ್ಗೆಯಿಂದ ಅಂದ್ಕೊಂಡಿದ್ದು. ಯಾಕೆ ಅಂತಂದರೆ ಸಿಕ್ತಿತ್ತಲ್ವ ಕೈಗೆ, ಸೊ ಇದು ತುಂಬ ಲೆಂತ್ ಇತ್ತು, ಮತ್ತು ಅದನ್ನು ಯಾರು ಓಪನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಕಸ್ಮರ್ಗೆಲ್ಲ ಅಂದ್ಕೊಂಡಿದ್ದು ಅಷ್ಟೇ. ಇನ್ನು ನಮ್ಮದು ಕಿಟಕಿ ಹತ್ರ ನೋಡಿ ಎಷ್ಟೊಂದು ಚದುರಂಗದ ಗಿಡಗಳು ಬೆಳೆದಿದೆ ಅಂತಂದರೆ, ಹಾಗಾಗಿನೇ ನಾವು ಈ ವಿಂಡೋನ ಓಪನ್ನೇ ಮಾಡೋದಿಲ್ಲ. ಇನ್ನು ಓಪನ್ ಮಾಡದೆ ತುಂಬ ದಿನ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಟೈಟಾಗಿ ಕೂತ್ಕೊಂಡಿದ್ವು. ಇನ್ನು ಇಲ್ಲೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಿಂಡೋ ಎಲ್ಲ ಓಪನ್ ಮಾಡಿದೆ. ಸೊ ಅವಾಗವಾಗ ವಿಂಡೋ ಓಪನ್ ಮಾಡ್ಕೊಂಡು ಕ್ಲೀನ್ ಮಾಡ್ತಿರ್ತೀನಿ, ಬಟ್ ಆಫ್ಟರ್ ಲಾಂಗ್ ಟೈಮ್ ಅಂತಂದರೆ ಸುಮಾರು ತಿಂಗಳು, 1.5 ತಿಂಗಳು, 2 ತಿಂಗಳಿಗೆ ಒಂದು ಸರಿ ಅಂತೂ ಓಪನ್ ಮಾಡ್ತಿರ್ತೀನಿ. ಇನ್ನು ಅಲ್ಲಿ ತನಕ ಹಾಗೆ ಮೇಲ್ಗಡೆನೇ ಒರೆಸ್ಕೊಂಡಿರ್ತೀನಿ. ಇನ್ನು ಚದುರಂಗದ ಗಿಡಗಳೆಲ್ಲ ಮನೆ ಹತ್ರನೇ ಬಂದಿತ್ತು ಅಂತ ಹೇಳ್ಬಿಟ್ಟು ಕಂದ್ಲಿ ತೊಗೊಂಡು ಅದನ್ನು ಎಷ್ಟಾಗುತ್ತೋ ಸಾಧ್ಯ ಆಗುತ್ತೋ ಅಷ್ಟು ಸವರ್ತಾ ಇದ್ದೆ. ವಿಂಡೋ ಓಪನ್ ಮಾಡೋಕ್ಕೂ ಕೂಡ ಆಗ್ತಿರ್ಲಿಲ್ಲ, ಅಷ್ಟೊಂದು ವಿಂಡೋ ಹತ್ರನೇ ಬೆಳ್ಕೊಂಡಿತ್ತು. ಸೊ ಹಂಗಾಗಿ ಅದನ್ನೆಲ್ಲ ಕಂದ್ಲಿ ತೊಗೊಂಡು ಕ್ಲೀನ್ ಮಾಡೋಕ್ಕೋಗಿ ಸ್ವಲ್ಪ ಕೈಗೂ ಕೂಡ ಪೆಟ್ಟಾಯಿತು.
ಕುಡ್ಗೋಲು ಹಾಕಿದ್ರೆ ತುಂಬ ಚೆನ್ನಾಗಾಗ್ತಿತ್ತು ಎಳೆಯೋದಕ್ಕೆ, ಬಟ್ ಅದು ಕಂದ್ಲಿ ಅಲ್ವಾ, ಅಷ್ಟೊಂದಾಗಿ ಸರಿ ಆಗ್ತಿರ್ಲಿಲ್ಲ. ಅದರಲ್ಲೇ ಏನೋ ಪೇಚಾಡ್ಕೊಂಡು ಪೇಚಾಡ್ಕೊಂಡು ವಿಂಡೋ ಹತ್ರ ಇರೋದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆದಷ್ಟು ಇದನ್ನು ಸ್ವಚ್ಛ ಮಾಡಿಕೊಂಡೆ. ಯಾಕೆ ನಾವು ಈ ವಿಂಡೋ ತೆಗಿಯೋದೇ ಇಲ್ಲ ಅಂತಂದರೆ ಹಾವುಗಳದ್ದು ಹುಳ ಹುಪ್ಟಿದು ಕಾಟ ಜಾಸ್ತಿ ಇರುತ್ತೆ. ಹಿಂದ್ಗಡೆ ಸೈಟು ಫ್ರೀಯಾಗೇ ಇದೆ, ಅಲ್ಲಿ ಯಾರೂ ಮನೆ ಕಟ್ಟಿಲ್ಲ. ಇನ್ನು ಪದೇ ಪದೇ ಅಂತೂ ನಾವು ಕ್ಲೀನ್ ಮಾಡೋಕ್ಕಾಗೋದೇ ಇಲ್ಲ. ಯಾಕೆಂತಂದರೆ ನಮ್ಮ ಮನೆ ಪಕ್ಕದಲ್ಲೂ ಕೂಡ ಸೈಟ್ ಖಾಲಿ ಇದೆ, ಹಿಂದೆನೂ ಕೂಡ ಸೈಟ್ ಖಾಲಿ ಇದೆ, ಮುಂದೆನೂ ಕೂಡ ಸೈಟ್ ಖಾಲಿ. ಸೊ ಸುತ್ತ ಸೈಟ್ ಖಾಲಿ ಆಗಿರೋದ್ರಿಂದ ನಮಗೆ ಒಳ್ಳೆ ಗಾಳಿ ಬೆಳಕು ತುಂಬ ಚೆನ್ನಾಗಿ ಸಿಗುತ್ತೆ. ಬಟ್ ಹಾಗಂತ ಸುತ್ತ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಆ ಕಡೆ ಈ ಕಡೆ ಮನೆಯವರಂತೂ ಯಾರೂ ಮಾಡಲ್ಲ. ಹೋದ ವರ್ಷ ಪಾಪ ನಮ್ಮ ಮನೆಯವರೇ ಹಿಂದೆ ಮುಂದೆ ಪಕ್ಕದಲ್ಲೆಲ್ಲ ಕಡೆಗೂ ಕೂಡ ಕ್ಲೀನ್ ಮಾಡಿದರು. ಈ ಸರಿ ಅವರಿಗೆ ಸ್ವಲ್ಪನೂ ಕೂಡ ರೆಸ್ಟ್ ಇಲ್ಲ ಅಂತೇಳ್ಬಿಟ್ಟು ಯಾವುದನ್ನು ಕ್ಲೀನ್ ಮಾಡಿಲ್ಲ. ಸೊ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಂಡೋದಿಂದ ಸ್ವಲ್ಪ ದೂರಕ್ಕೆ ಕಡ್ಕೊಂಡೆ ನಾನು. ಅದಾದಮೇಲೆ ಸೊ ಅದನ್ನು ಮುಂದ್ಗಡೆದು ಮಾತ್ರ ಓಪನ್ ಮಾಡಿಕೊಂಡು ನೀಟಾಗಿ ಧೂಳು ಗೊಡ್ಕೊಂಡೆ. ಸಣ್ಣ ಸಣ್ಣ ಸಂಧಿ ಇರುತ್ತಲ್ವ, ಅಲ್ಲೂ ಕೂಡ ನೀಟಾಗಿ ಧೂಳನ್ನ ಗೊಡಗ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. 150 ರೂಪಾಯಿ ಕೊಟ್ಟಿದ್ದು ವೇಸ್ಟ್ ಅಂತ ಅನ್ನಿಸ್ಲಿಲ್ಲ ನನಗೆ. ಇನ್ನು ಪಲ್ಲವಿ ಕೆಲ್ಸಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಬಟ್ಟೆ ಎಲ್ಲ ವಾಶ್ ಮಾಡಿ ಹೋಗಿದ್ಲು. ಇನ್ನು ಅವಳಿಗೆ ಕೆಲ್ಸಕ್ಕೆ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಕಂಫರ್ಟ್ ಹಾಕಿರೋ ನೀರಲ್ಲಿ ಹಾಗೇನೆ ಬಟ್ಟೆ ಬಿಟ್ಟು ಹೋಗಿದ್ಲು. ಆಂಟಿ ಅದನ್ನು ಹಿಂಡಿ ಹಾಕ್ಕೊಂಬಿಡು ಅಂತ ಹೇಳಿ ಅವಳು ಕೂಡ ಸ್ನಾನ ಮಾಡಿಕೊಂಡು ಹೊರಟೋದ್ಲು. ಇನ್ನು ಬಟ್ಟೆ ಹಾಗೆ ಇತ್ತಲ್ವ, ಅದನ್ನು ಹಿಂಡಿ ಹಾಕಿದರೆ ಅಟ್ಲೀಸ್ಟ್ ನೀರು ಇಳಿಯುತ್ತೆ. ಮಳೆ ಬರೋ ಥರ ಆಯಿತು ಅಂತಂದರೆ ಒಳಗಡೆ ಹಾಕ್ಕೋಬೋದು ಅಂತ ಹೇಳಿ ಬಟ್ಟೆನೆಲ್ಲ ಹಿಂಡಿ ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳದು ಯೂನಿಫಾರ್ಮ್ಸ್ ಒಣಗಬೇಕಲ್ವ, ನಾಳೆನೂ ಒಂದಿನ ಟೈಮ್ ಇದೆ. ಸೊ ಹಾಗಾಗಿ ಅದನ್ನೆಲ್ಲ ಹಿಂಡಿಬಿಟ್ಟು ಒಳಗಡೆ ಬಂದೆ. ಇನ್ನು ಬೀರು ಹತ್ರ ಅಂತಲೂ ಕೂಡ ಅಷ್ಟೇ ತುಂಬ ದಿನ ಆಗಿತ್ತು ಕ್ಲೀನ್ ಮಾಡಿ. ಬೀರು ಸರ್ಸೋಕ್ಕಾಗಲ್ಲ, ನಮ್ಮದು ತುಂಬ ವೇಟ್ ಇದೆ. ಆದರೂ ಕೂಡ ಇವತ್ತು ಏನೇನೋ ಸರ್ಕಸ್ ಮಾಡಿಬಿಟ್ಟು ಬೀರುನ ಮುಂದಕ್ಕೆ ಎಳ್ಕೊಂಡು ಅದ್ರ ಹಿಂದ್ಗಡೆ ನಾವು ಒಂದು ಫ್ರಿಜ್ದು ರೆಟ್ಟಿನ ಬಾಕ್ಸ್ ಇಟ್ಟಿದ್ದೀವಿ. ಎಲ್ಲಿಗಾದರೂ ಮತ್ತೆ ಶಿಫ್ಟ್ ಮಾಡಬೇಕು, ಯಾಕೆಂದರೆ ಇದು ನಮ್ಮ ಸ್ವಂತ ಮನೆ ಅಲ್ಲ ನೋಡಿ. ಹಾಗಾಗಿ ಮತ್ತೆ ನಾವು ಬೇರೆ ಮನೆಗೆ ಶಿಫ್ಟ್ ಆಗುವಾಗ ಫ್ರಿಜ್ದು ಮೇಲ್ಗಡೆ ರಟ್ಟಿನ ಬಾಕ್ಸ್ ಬೇಕಾಗುತ್ತೆ ಅಂತ ಹೇಳಿ ಆ ರಟ್ಟಿನ ಬಾಕ್ಸ್ನ ಬೀರು ಹಿಂದ್ಗಡೆ ಹಾಗೆ ಇಟ್ಟಿದ್ವಿ. ಸೊ ಅದನ್ನೆಲ್ಲ ತೆಗೆದುಬಿಟ್ಟು ಅಲ್ಲೆಲ್ಲ ಧೂಳು ಗೊಡಗದೆ. ಅಲ್ಲಿ ತುಂಬ ಧೂಳಾಯಿತು. ಇದನ್ನು ತೆಗ್ದೇ ಇರಲಿಲ್ಲ. ಫ್ರಿಜ್ಜಿಂದ ಏನು ನಾವು ರಟ್ಟಿನ ಬಾಕ್ಸ್ ಇಟ್ಟಿದ್ವು ಅದನ್ನು ತೆಗ್ದೇ ಇರಲಿಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ತೆಗೆದುಬಿಟ್ಟು ಅದನ್ನು ನೀಟಾಗಿ ಧೂಳು ಗೊಡ್ಕೊಂಡು ಸ್ವಲ್ಪ ಕೆಳಗಡೆ ಇಟ್ಟಿದ್ವಲ್ಲ ಅದು ಬೆಂಡಾಗಿ ಹೋಗಿತ್ತು, ಅದನ್ನು ಮೇಲ್ಭಾಗ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಬೀರನ್ನ ಸ್ವಲ್ಪ ಹತ್ತಿರ ಸರಿಸಿಟ್ಬಿಟ್ರೆ ಅದು ಕೂಡ ಮತ್ತೆ ಸ್ಟ್ರೈಟ್ ಆಗುತ್ತೆ. ಒಂದು ಸ್ವಲ್ಪ ದಿನ ಇಟ್ಬಿಟ್ರೆ ಸ್ಟ್ರೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಟ್ಟೆ. ಸೊ ಸ್ನೇಹಿತರೆ, ನನಗೆ ಒಂದು ಓಲ್ಡ್ ಮೆಮೊರಿ ಸಿಕ್ಕಿದೆ, ಅದನ್ನು ಹಂಚ್ಕೊಳ್ತೀನಿ ನಿಮ್ಮ ಜೊತೆ.
ಸೊ ಸ್ನೇಹಿತರೆ, ಇದು ಆಟೋಗ್ರಾಫ್ ಬುಕ್ಕು. ಸೊ ಅವಾಗೆಲ್ಲ ತುಂಬ ಆಟೋಗ್ರಾಫ್ಸ್ಗಳನ್ನ ನಾವು ಬರ್ಸಿ ಇಟ್ಕೊಳ್ತಾ ಇದ್ವಿ ಫ್ರೆಂಡ್ಸ್ ಹತ್ರ, ಎಲ್ಲ ಒಂದೊಂದು ನೋಟ್ಸಲ್ಲೇ ಬರ್ಸಿ ಇಟ್ಕೊಳ್ತಾ ಇದ್ವಿ. ಈ ಆಟೋಗ್ರಾಫ್ ಬಂದ್ಬಿಟ್ಟು ನನ್ನ ಫೇವ್ರೇಟ್ ಆಟೋಗ್ರಾಫು. ಇದು ಯಾರ್ದು ಅಂತಂದರೆ ನಾನು ನಮ್ಮ ಮನೆಯವರಿಗೆ ಕೊಟ್ಟಿರೋವಂಥ ಆಟೋಗ್ರಾಫ್. ಅಂದರೆ ಅವ್ರಿಗೆ ಆಟೋಗ್ರಾಫ್ ಬರೀರಿ ಅಂತ ಹೇಳಿ ಒಂದು ಬುಕ್ನ ಕೊಟ್ಟಿದ್ದೆ. ನನ್ನ ಅವರ ಸ್ನೇಹ ಆದ ಹೊಸರಲ್ಲಿ. ಸೊ ಯಾರದೇ ಸ್ನೇಹ ಆದರೂ ಕೂಡ ಒಂದು ಆಟೋಗ್ರಾಫ್ ಅಂತ ಹೇಳಿ ಬರ್ಸ್ಕೊಳ್ತಾ ಇದ್ವಿ. ನನ್ನ ಅವರ ಸ್ನೇಹ ಆದಾಗಲೂ ಕೂಡ ನಾನೊಂದು ಆಟೋಗ್ರಾಫ್ ಬರ್ದ್ಕೊಡಿ ಅಂತ ಹೇಳಿ ಅವ್ರಿಗೆ ಈ ಒಂದು ಡೈರಿನ ಕೊಟ್ಟಿದ್ದೆ. ಬಟ್ ನಮ್ಮ ಮನೆಯವ್ರು ಏನು ಮಾಡಿದ್ದಾರೆ ಅಂತಂದರೆ ಅವ್ರಿಗೆ ಒಂಥರ ಸಂಕೋಚ, ನನ್ನ ಹ್ಯಾಂಡ್ ರೈಟಿಂಗ್ ನೀಟಾಗಲ್ಲ, ನಾನು ಬರ್ದ್ಕೊಟ್ರೆ ಏನು ಅನ್ಕೊಳ್ತಾರೋ ಏನೋ ಅಂತ ಹೇಳ್ಬಿಟ್ಟು ಇದೊಂದು ಆಟೋಗ್ರಾಫ್ನ ಬೇರೆಯವ್ರ ಹತ್ರ ಬರ್ಸಿದ್ದಾರೆ, ಹೇಳ್ಬಿಟ್ಟು ಬರ್ಸಿದ್ದಾರೆ. ಸೊ ನೋಡಿ ಅವ್ರದ್ದು ಆಟೋಗ್ರಾಫ್ ಯಾವ ಥರ ಇದೆ ಅಂತ ಹೇಳಿ.
ನಾನು ಇಲ್ಲೆಲ್ಲ ಬರ್ದು ಕೊಟ್ಟಿದ್ದೀನಿ. Name, pet name, place, age, birthday, favourite food, favourite heroine. So ಅವ್ರಿಗೇನು ಫೇವ್ರೇಟು, ಅನಿಮಲ್ಸಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ನಾನು ಇಲ್ಲಿ ಬರ್ದು ಕೊಟ್ಟಿದ್ದೆ. ನೋಡಿ, ಇದು ಅವ್ರದ್ದು ಹ್ಯಾಂಡ್ ರೈಟಿಂಗ್ ಅಲ್ಲ, ಇಲ್ಲಿದೆ ಅಲ್ವಾ? ಸೊ ಈ ಹ್ಯಾಂಡ್ ರೈಟಿಂಗು ಅವ್ರದ್ದು. ಸೊ ಈ ಥರ ಬರೆಯೋದಕ್ಕೆ ಅವ್ರು ಟ್ರೈ ಮಾಡಿದ್ದಾರೆ, ಬಟ್ ಅವ್ರಿಗೆ ಏನೋ ಸಂಕೋಚ ಆಗಿದೆ. ಸೊ ಆಗಲ್ಲ, ಹ್ಯಾಂಡ್ ರೈಟಿಂಗ್ ಚೆನ್ನಾಗಾಗಲ್ಲ, ಬೇಡ ಅಂತ ಹೇಳ್ಬಿಟ್ಟು ನೋಡಿ ಇಲ್ಲಿ ಬರೆದಿದ್ದಾರೆ. ಸೊ ಫೇವ್ರೇಟ್ ಹೀರೋ, ನನ್ನ ಹೀರೋ ಇಲ್ಲಿ ಯಾರು ಒಮ್ಮೆಲೆ ಹೀರೋಗಳಾಗಲು ಸಾಧ್ಯವಿಲ್ಲ. ಯಾರು ಜನರ ಮನಸ್ಸನ್ನು ಗೆಲ್ತಾರೋ ಅಂಥವರು ಹೀರೋ. ನನ್ನ ದೃಷ್ಟಿಯಲ್ಲಿ ಫೇವ್ರೇಟ್ ಹೀರೋ ಅಂತ ಹೇಳಲು ಸಾಧ್ಯವಿಲ್ಲ, ಏಕೆಂದರೆ ಪ್ರತಿಯೊಬ್ಬ ಕಲಾವಿದರು ನನಗೆ ಇಷ್ಟ. ಇಲ್ಲಿ ಯಾರು ಹೆಚ್ಚು ಮತ್ತು ಕಡಿಮೆ ಅಲ್ಲ, ಎಲ್ಲರೂ ಒಂದೇ. ಅದಕ್ಕೆ ನನ್ನ ಮನಸ್ಸು ಹೇಳುತ್ತದೆ ಎಲ್ಲ ಕಲಾವಿದರು ನನ್ನ ಹೀರೋಗಳೇ. ನಿಮ್ಮ ಅನಿಸಿಕೆ ಏನು ಅಂತ ಕೇಳಿದ್ದು. ಸೊ ಇದು ಅವ್ರು ಬರ್ದಿಲ್ಲ. ಆಮೇಲೆ ಫೇವ್ರೇಟ್ ಹೀರೋಯಿನ್, ಇನ್ನು ಹೀರೋಯಿನ್ ದೀಪಿಕಾ ಪಡುಕೋಣೆ ಅಂತ ಬರ್ಕೊಟ್ಟಿದ್ದಾರೆ. ಇನ್ನು ಫೇವ್ರೆಟ್ ಮೂವಿ, ಒಂದು ಸಿನಿಮಾ ಬರುವುದು ನೋಡಲು ತಾನೇ. ಫೇವ್ರೇಟ್ ಯಾಕೆ? ನನ್ನ ಆಸೆ ಏನೆಂದರೆ ಎಲ್ಲ ಸಿನಿಮಾಗಳು ಚೆನ್ನಾಗಿ ನಡೆಯಬೇಕು. ಅದರಲ್ಲೂ ನಮ್ಮ ಕನ್ನಡ ಸಿನಿಮಾ ಮಾತ್ರ ತುಂಬ ಇಷ್ಟ. ನನ್ನ ನೆಚ್ಚಿನ ಚಿತ್ರ ರಕ್ತ ಕಣ್ಣೀರು. ಇದು ಹೇಳ್ಬಿಟ್ಟು ಬರ್ಸಿದ್ದಾರೆ ನೋಡಿ. ಒಂದು ನುಡಿಮುತ್ತು: ಗಳಿಸಿಕೊಂಡ ಮೇಲೆ ಅರ್ಥ ಆಗೋದು ಗುರುವನ್ನು, ಉಳಿಸಿಕೊಂಡ ಮೇಲೆ ಅರ್ಥ ಆಗೋದು ನಂಬಿಕೆಯನ್ನು, ಕಳೆದುಕೊಂಡ ಮೇಲೆ ಅರ್ಥ ಆಗೋದು ಪ್ರೀತಿಯನ್ನು, ತಿಳಿದುಕೊಂಡ ಮೇಲೆ ಅರ್ಥ ಆಗೋದು ಸ್ನೇಹ. That is my friends. Favourite song, ನನ್ನ ಇಷ್ಟವಾದ ಸಾಂಗು ಅದೇ ಕನ್ನಡ ಆಲ್ ಸಾಂಗ್ಸ್ ಅಂತ ಬರೆದಿದ್ದಾರೆ. ಸ್ನೇಹ ಒಂದು ಸುಂದರ ಕವಿತೆ, ಬರೆದರೂ ಮುಗಿಯದ ಚರಿತೆ, ಸ್ನೇಹ ಭಾವದ ಬಂಧನ, ಮರೆಯಲಾಗದ ಸ್ಪಂದನ, ಓ ನನ್ನ ಫ್ರೆಂಡ್ ನೀನಾಗಿರು. ಫೇವ್ರೆಟ್ ಡ್ರೆಸ್ ಬಂದ್ಬಿಟ್ಟು black pant and white shirt. Best friends ನೋಡಿ. ಕಮಲ ಅರಳಲು ಸೂರ್ಯಕಿರಣ ಬೇಕು, ಕೋಗಿಲೆ ಹಾಡಲು ವಸಂತ ಮಾಸ ಬೇಕು, ಕಲೆ ಬೆಳಗಲು ಕಲಾರಸಿಕರಿರಬೇಕು, ಕಲ್ಲು ಶಿಲೆಯಾಗಲು ಒಬ್ಬ ಶಿಲ್ಪಿ ಬೇಕು, ನೋವು ಮರೆಯಾಗಲು ಒಬ್ಬ ಬೆಸ್ಟ್ ಫ್ರೆಂಡ್ ಬೇಕು. ಆರದಿರಲಿ ಸ್ನೇಹದ ಜ್ಯೋತಿ, ಬಾಡದಿರಲಿ ಪ್ರೀತಿಯ ಹೂವು, ಕರಗದಿರಲಿ ನಿಮ್ಮ ಕನಸು, ನಿಮ್ಮದಾಗಿರಲಿ ಸುಂದರ ಬದುಕು, ಜೊತೆಯಲ್ಲಿ ಇರಲಿ ಈ ಪುಟ್ಟ ನೆನಪು. ನೋಡಿ ಹೇಗೆಲ್ಲ ಬರ್ಸಿದ್ದಾರೆ. ಕವಿ ಹೇಳ್ತಾನೆ ಕವನ is my life, ಪ್ರೇಮಿ ಹೇಳ್ತಾನೆ lover is my life, teacher ಹೇಳ್ತಾರೆ student is my life, but ನಾನು ಹೇಳ್ತೀನಿ my friend is my life. ಆ ಥರ ತುಂಬ ಕವನಗಳನ್ನ ಬರ್ಸಿದ್ದಾರೆ. ಕೆಲವೊಂದು ಹತ್ರ ಅವರೇ ಬರ್ದಿದ್ದು. ಇದು ನೋಡಿ, ಇದು ಅವರೇ ಬರ್ದಿರೋದು. ಇದು ಅವ್ರ ಹ್ಯಾಂಡ್ ರೈಟಿಂಗ್ ನನಗೆ ಅರ್ಥ ಆಗುತ್ತೆ, ಗೊತ್ತಾಗುತ್ತೆ. ಸೊ ಇದು ಕೂಡ ಅವ್ರದ್ದೇ ಹ್ಯಾಂಡ್ ರೈಟಿಂಗು. ಲವರ್ ನೇಮ್, ಕಣ್ಣು ಇಲ್ಲದ ಕುರುಡನಿಗೆ ಇಲ್ಲಿರುವ ಚಿತ್ರ ಯಾವುದೆಂದು ಕೇಳಿದರೆ ಅವನು ಹೇಳಬಲ್ಲನೆ. ಹಾಗೆ ಲವರ್ ಇಲ್ಲದ ಹುಡುಗನಿಗೆ ಲವರ್ ಹೆಸರು ಹೇಳೆಂದರೆ ಅವನು ಹೇಳಬಲ್ಲನೆ. ಅದಕ್ಕೆ ಲವರ್ ನೇಮ್ ನೋ ಅಂತ ಹಾಕಿದ್ದಾರೆ.
ಪಾಪ ಅವ್ರನ್ನೂ ಅವಾಗ ನಾನು ಇಷ್ಟಪಟ್ಟಿರಲಿಲ್ಲ. ಜಸ್ಟ್ ಪ್ಯೂರ್ ಫ್ರೆಂಡ್ಶಿಪ್ ಇತ್ತು ನಮ್ಮಿಬ್ಬರ ಮಧ್ಯೆ. ಗೆಳತಿ ನೀ ಏನು ಕೇಳಿದರೂ ಕೊಡಲಾರೆ ಬಡವ ನಾನು, ಬೇಕೆಂದರೆ ಕೇಳು ಬರೆದು ಕೊಡುವೆ ಸಾವಿರ ಕವನಗಳನ್ನು. ಸದಾ ಹೇಳಬೇಕು, ತುಂಬ ಕವನಗಳನ್ನ ಬರೆದಿದ್ದಾರೆ ಅವರು. ಒಂದು ನಗೆ ಹನಿನೂ ಕೂಡ ಬರೆದಿದ್ದಾರೆ, ಒಂದು ಸ್ಟೋರಿ ಥರ ಬರೆದಿದ್ದಾರೆ. ಕಿತ್ತೋಗಿದೆ ಇದು, ಆದರೂ ಕೂಡ ನಾನು ತುಂಬ ಜೋಪಾನ ಮಾಡ್ತೀನಿ. ಇನ್ನೂ ಒಂದು ಡೈರಿ ಇದೆ ಸ್ನೇಹಿತರೆ, ಅದು ನಮ್ಮ ಮನೆಯವ್ರು ನನಗೆ ಕೊಟ್ಟಿರುವಂಥ ಡೈರಿ. ಸೊ ಇಲ್ಲಿಗೆ ಅವ್ರು ಬರೆದಿರೋ ಡೈರಿ ಎಂಡ್ ಆಯಿತು. ಈ ದಿನ ಏನಿದೆ ಅಲ್ವಾ ಸ್ನೇಹಿತರೆ, ಈ ಡೈರಿಯಿಂದನೇ ನನ್ನ ಪ್ರೀತಿ ವಿಷಯ ನಮ್ಮ ಮನೇಲಿ ಗೊತ್ತಾಗಿದ್ದು. ಈ ಡೈರಿ ಅವ್ರು ನನಗೆ ಬರ್ದು ಕೊಟ್ಮೇಲೆ ನಮ್ಮ ಅವರ ಫ್ರೆಂಡ್ಶಿಪ್ ಆಯಿತು, ಅದಾದಮೇಲೆ ಲವ್ ಆಯಿತು. ಲವ್ ಆದಮೇಲೆ ನಾವು ಎಲ್ಲೆಲ್ಲೆಲ್ಲ ಹೋಗಿದ್ವಿ, ಅದನ್ನೆಲ್ಲ ನಾನೊಂದು ಡೈರಿ ಬರೆದಿಡ್ತಾ ಇದ್ದೆ ನೋಡಿ. ಇದು ಫ್ರೆಂಡ್ಶಿಪ್ ಬಗ್ಗೆ ನನ್ನ ಅವರ ಸ್ನೇಹ ಆದಾಗ ಬರೆದಿರೋದು. ಸೊ ಇಲ್ಲಿ ತನಕ ನನ್ನ ಅವರ ಫ್ರೆಂಡ್ಶಿಪ್ ಆದಮೇಲೆ ಹೇಗೆ ಮೀಟ್ ಆದ್ವಿ, ಎಲ್ಲಿ ನಮ್ಮ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಯಿತು, ಹೇಗೆ ನಮ್ಮ ಫ್ರೆಂಡ್ಶಿಪ್ ಜರ್ನಿ ಸ್ಟಾರ್ಟ್ ಆಯಿತು, ಹೇಗೆ ಕಷ್ಟ ಸುಖಗಳನ್ನ ಶೇರ್ ಮಾಡ್ಕೊಳ್ತಿದ್ವಿ, ಪ್ರತಿಯೊಂದನ್ನು ನಾನು ಇದರಲ್ಲಿ ಬರೆದಿದ್ದೀನಿ. ಇನ್ನು ಫಸ್ಟ್ ಪ್ರಪೋಸಲ್ಲು ಕೂಡ ಇದರಲ್ಲಿದೆ. ಆಮೇಲೆ ನಮ್ಮ ಇಬ್ಬರ ಸ್ನೇಹ ಆದಾಗ ನಾವು ಫಸ್ಟ್ ಹೋಗಿದ್ದು ಫಿಲಮ್ ಬಂದ್ಬಿಟ್ಟು ಅದ್ದೂರಿ. ಅವರು ಯಾವ ಹುಡುಗಿ ಜೊತೆಗೂ ಫಿಲಮ್ಗೆ ಹೋದವರೇ ಅಲ್ಲ. ಸೊ ಹಾಗಿದ್ದಾಗ ನಾವು ಹೋದಾಗ ಅವ್ರಿಗೆ ಸಿಕ್ಕಾಪಟ್ಟೆ ಟೆನ್ಷನು, ಬಳ್ಳಿಲ್ಲ ಮುರಿತಾಯಿದ್ರು. ಪ್ರತಿಯೊಂದನ್ನು ನಾನು ಇದರಲ್ಲಿ ಡೀಟೈಲಾಗಿ ಬರೆದಿದ್ದೀನಿ. ಸೊ ಇಲ್ಲಿಂದ ಸ್ಟಾರ್ಟ್ ಆಗಿದೆ ನೋಡಿ. I love you ಬಂಗಾರು, I love you Veeru ಅಂತ ಹೇಳಿ ಬರ್ದಿದ್ದೀನಿ. ಇಲ್ಲಿಂದ ನಮ್ಮ ಲವ್ ಸ್ಟಾರ್ಟ್ ಆಗಿದ್ದು. ಸೊ ನಮ್ಮ ಲವ್ ಹೇಗೆ ಸ್ಟಾರ್ಟ್ ಆಯಿತು, ಹೇಗೆ ಅದನ್ನು ಶೇರ್ ಮಾಡ್ಕೊಂಡ್ವಿ, ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ರು, ಪ್ರತಿಯೊಂದನ್ನು ನಾನು ಇದರಲ್ಲಿ ಬರೆದಿಟ್ಟಿದ್ದೀನಿ. ಒಳ್ಳೆ ಪ್ರೀತಿ ಹುಟ್ಟಬೇಕು ಅಂದರೆ ಅದರ ಮುಂಚೆ ಒಂದು ಒಳ್ಳೆ ಸ್ನೇಹ ಇರಬೇಕು. ಸ್ನೇಹಿತರ ಆಗಿ ನಾವು ಅವ್ರನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀವಿ, ಅವ್ರು ನಮ್ಮನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ಅದಾದಮೇಲೆ ಇಬ್ಬರು ಮನಸ್ಸಲ್ಲೂ ಪ್ರೀತಿ ಇದ್ದರೆ ದಯವಿಟ್ಟು ಎಕ್ಸೆಪ್ಟ್ ಮಾಡ್ಕೊಳ್ಳಿ. ಮೌನದಲ್ಲಿದ್ದ ಮಾತು ಹೊರಬಂದ ಸವಿದಿನ ಅಕ್ಟೋಬರ್ 23/10/2012 ಅವರು ನನಗೆ ಪ್ರಪೋಸ್ ಮಾಡಿರೋ ದಿನ. ಸೊ ಮೌನವಾಗಿದ್ವಿ ನಾವಿಬ್ಬರು ಅವತ್ತು. ಯಾವ ರೀತಿ ಪ್ರಪೋಸ್ ಮಾಡಬೇಕು ಅಂತ ಅವ್ರಿಗೂ ಕೂಡ ಗೊತ್ತಾಗ್ತಿಲ್ಲ. ಸೊ ಎಕ್ಸೆಪ್ಟ್ ಮಾಡಬೇಕಾ ಮಾಡಬಾರ್ದಾ ಅಂತ ನನಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಸೊ ಅವತ್ತು ಮೌನದಲ್ಲಿದ್ದ ನಮ್ಮ ಮನಸ್ಸುಗಳು ಮಾತಾಡಿ ನಮ್ಮ ಪ್ರೀತಿನ ಹೇಳ್ಕೊಂಡಿರೋಂಥ ದಿನ. ಸೊ ಅಕ್ಟೋಬರ್ 23/10/2012 ಮಂಗಳವಾರ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ಮಂಗಳವಾರ ಆದಮೇಲೆ ಬುಧವಾರ, ಗುರುವಾರ, ಶುಕ್ರವಾರ ನಾವು ಮೀಟ್ ಆಗಿದ್ವಿ. ಶುಕ್ರವಾರ ಮೀಟ್ ಆದಾಗ ನನ್ನ ಪ್ರತಿಯೊಂದು ನೋವನ್ನು ಮರೆತು ಅವ್ರ ಜೊತೆ ನಾನು ಏನು ಕಳೆದೆ ಆ ಕ್ಷಣ ತುಂಬ ಚೆನ್ನಾಗಿತ್ತು. ಸೊ ನಾನು ಯಾವ ನೋವಲ್ಲಿದ್ದೆ, ಸೊ ಅದು ಎಲ್ಲ ನೋವನ್ನು ಅವ್ರು ನನಗೆ ಮರೆಸಿದ್ದಾರೆ.
ಹೇಳಬೇಕು ಇವತ್ತು ಅನುನ ಹೇಳಬಾರ್ದು ಒಂದು ಗೊತ್ತಾಗ್ತಿಲ್ಲ. ಖಂಡಿತ ನಾನು ನಿಮಗೆ ಇನ್ನೊಂದು ಸರಿ ಆ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಇವರ ಸ್ನೇಹ, ಇವರ ಪ್ರೀತಿ ಸಿಗೋ ತನಕ ನಾನು ಒಂದು ಸಂಕಟದಲ್ಲಿದ್ದೆ, ನನಗೂ ಒಂದು ತುಂಬ ನೋವಿತ್ತು. ಸೊ ಆ ಮೂಮೆಂಟಲ್ಲಿ ನನಗೆ ಸಿಕ್ಕಂಥ ಒಂದು ಬೆಸ್ಟ್ ಫ್ರೆಂಡ್, ನನಗೆ ಫಸ್ಟು ಬೆಸ್ಟ್ ಫ್ರೆಂಡಾಗಿ ನಾನು ಅಷ್ಟೂ ನೋವುಗಳನ್ನು ಮರೆಸ್ತವ್ರು ಇವರೇ. ಸೊ ಅದು ಆಮೇಲೆ ಅದು ಹೇಗೆ ಪ್ರೀತಿ ಹುಟ್ಕೊಳ್ತು ಅಂತ ಯಾರಿಗೂ ಇದುವರೆಗೂ, ಪ್ರೀತಿ ಹೇಗೆ ಹುಟ್ಟುತ್ತೆ ಅಂತ ಯಾರಿಗೂ ಇದುವರೆಗೂ ಗೊತ್ತಾಗಿಲ್ಲ, ಅದು ಗೊತ್ತಾಗೋದು ಇಲ್ಲ ಅನಿಸುತ್ತೆ ನನ್ನ ಅನಿಸಿಕೆ. ಸೊ ನನ್ನ ಕ್ಷಣಗಳು, ನನ್ನ ಅಷ್ಟು ನೋವನ್ನು ಮರ್ತಿರೋದು ಈ ದಿನನೇ. ನಾನು ಹೇಳ್ಬೇಕು ಅಂದರೆ ಕಣ್ಣಲ್ಲಿ ಕಣ್ಣಿಟ್ಟು ಪ್ರಪೋಸ್ ಮಾಡಿರುವಂಥ ದಿನ ಸ್ನೇಹಿತರೆ. ತುಂಬ ಇದೆ ಇದರಲ್ಲಿ ಆ ಥರ. ನೋಡಿ, 3 ದಿನ 3 ಯುಗ. ಅದು ನಮ್ಮ ಮನೇಲಿ ಜಗಳ ಆದಮೇಲೆ ನಾನು ಅವ್ರಿಗೆ ಹೇಳಿದೆ, ಇಲ್ಲ ನನ್ನನ್ನು ಮರೆತು ಬಿಡು, ಸುಮ್ಮನೆ ಆಗಲ್ಲ ಇದೆಲ್ಲ ಅಂತ ಹೇಳಿದಾಗ 3 ದಿನ ನನಗೆ ನರಕ ತೋರಿಸ್ಬಿಟ್ಟಿದ್ದಾರೆ ನಮ್ಮ ಮನೆಯವರು. ಫೋನ್ ಮಾಡ್ತಾರೆ, ನಾನು ವಾಯ್ಸ್ ಕೇಳ್ತಾರೆ, ವಾಪಸ್ ಇಡ್ತಾರೆ, ಅವ್ರು ಮಾತ್ರ ಮಾತಾಡ್ತಿಲ್ಲ. ಅದು 3 ದಿನ ಅನ್ನೋದು 3 ಯುಗ ಕಳೆದ ಹಾಗಾಯಿತು. ನಾನು ಇಷ್ಟು ಬರ್ದೆ, ಇಷ್ಟಕ್ಕೆ ನಮ್ಮಮ್ಮಂಗೆ ಡೈರಿ ಸಿಕ್ಕು, ಎಲ್ಲ ವಿಷಯ ಮನೇಲಿ ಗೊತ್ತಾಗಿ ಜಗಳ ಆಗಿ ಅಪ್ಪ ಬೇಡ ರಂಪಾಗೋಗಿತ್ತು. ಸೊ ಈ ಡೈರಿನ ನಾನಿಗೂ ಇದುವರೆಗೂ ಕಾಯ್ಕೊಂಡಿದ್ದೀನಿ. ಇದ್ರ ಜೊತೆ ಇನ್ನೊಂದು ಡೈರಿ ಇದೆ, ಇದು ಮಿಸ್ಸಾಗಿ ಹೊರಗಡೆ ಬಂದಿದೆ, ಅದು ಹೇಗೆ ಅಂತ ಗೊತ್ತಿಲ್ಲ. ಇದು ನಾನು ಬೀರುನಲ್ಲೇ ಇಟ್ಟಿರ್ತೀನಿ, ಬಟ್ ಆಫ್ಟರ್ ಲಾಂಗ್ ಟೈಮ್ ಇದನ್ನು ನೋಡ್ತಾ ಇರೋದು ನಾನು. ನನಗೆ ಏನಾಗುತ್ತೆ ಅಂತಂದರೆ ಯಾವಾಗಲೂ ತುಂಬ ಬೇಜಾರಾದಾಗ ಸೊ ನಾನು ಇದನ್ನೆಲ್ಲ ರಿಪೀಟ್ ತೆಗೆದು ಓದ್ತಾ ಇರ್ತೀನಿ. ಸೊ ಓಕೆ ಸ್ನೇಹಿತರೆ, ಇವಾಗ ಕ್ಲೀನ್ ಮಾಡೋಣ. ಯಾಕೆಂದರೆ ಹಳೆಯ ನೆನಪುಗಳನ್ನ ತಗೊಂಡಾಗ ಏನಾಗುತ್ತೆ, ಮನ್ಸಿಗೆ ತುಂಬ ಖುಷಿ ಆಗುತ್ತೆ. ಕೆಲವೊಂದು ಹಳೆಯ ನೆನಪುಗಳು ಮನ್ಸಿಗೆ ದುಃಖನೂ ಕೂಡ ಆಗುತ್ತಲ್ವಾ. ಸೊ ಇವಾಗ ಕ್ಲೀನಿಂಗ್ ಎಲ್ಲ ಮುಗಿಸಿ ಸಿಗ್ತೀನಿ ನೋಡಿ. ಇವಾಗ ಇದೆಲ್ಲ ತೆಗೆದು ಬಿಡ್ತೀನಿ. 11:30ಗೆ ಮತ್ತೆ ಮಕ್ಕಳನ್ನ ಕರ್ಕೊಂಡು ಬರೋದಕ್ಕೆ ಹೋಗ್ಬೇಕು. ಸೊ ಹಂಗೆ ಅಷ್ಟರಲ್ಲೇ ನಾನು ಇದೊಂದು ರೂಮ್ ಆದರೂ ಕ್ಲೀನ್ ಮಾಡ್ಕೊಳ್ಳೋಣ ಅನ್ನೋದಷ್ಟೇ ನಂದು. ಇನ್ನು ಟೆಸ್ಟು ಕೂಡ ಸ್ಟಾರ್ಟ್ ಆಗಿದೆ, ಮಂಡೆಯಿಂದ ಮಕ್ಳಿಗೆ ಟೆಸ್ಟ್ ಇದೆ. ಸೊ ಹಂಗಾಗಿ ಇವತ್ತು ನಾಳೆ ನಾನು ಏನು ಕೆಲಸ ಇಟ್ಕೊಳ್ಳಲ್ಲ ಮಕ್ಕಳಿದ್ದಾಗ. ಆದಷ್ಟು ಅವರಿಗೆ ಸ್ವಲ್ಪ ಓದ್ಸೋದಕ್ಕೆ ಟ್ರೈ ಮಾಡ್ತೀನಿ. ಮನೆ ಕ್ಲೀನ್ ಮಾಡೋದು ಅಂತಂದರೆ ಸೊ ನಮಗೆ ಒಂದು ಅರ್ಧ ದಿನನಾದರೂ ಬೇಕಾಗುತ್ತಲ್ವ. ಸೊ ಹಾಗಾಗಿ ಇವಾಗ ಇದಿಷ್ಟೆಲ್ಲ ಕ್ಲೀನ್ ಮಾಡಿ ಆನಂತರ ಸಿಗ್ತೀನಿ.
ಇನ್ನು ನಮ್ಮದು ಚಿಕ್ಕ ಬೆಡ್ರೂಮ್ ಎಲ್ಲ ಕ್ಲೀನ್ ಆಯಿತು. ಇದೆಲ್ಲ ಹ್ಯಾಂಡ್ ಕವರ್ಸು ಸ್ನೇಹಿತರೆ, ಎಲ್ಲೋ ಒಂದು ಕಡೆ ಇಟ್ಟಿರ್ತೀವಿ, ಎಮರ್ಜೆನ್ಸಿಗೆ ಸಿಗೋದೇ ಇಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಒಂದು ತಂತಿನ ಈ ರೀತಿ ಎರಡು ಕಡೆ ಫೋಲ್ಡ್ ಮಾಡಿಬಿಟ್ಟು ಒಂದು ಕಡೆದು ವಿಂಡೋಗೆ ಹ್ಯಾಂಗ್ ಮಾಡಿರ್ತೀನಿ, ಇನ್ನೊಂದು ಕಡೆಗೆಲ್ಲ ಈ ಥರ ಹ್ಯಾಂಡ್ ಕವರ್ಸ್ಗಳನ್ನ ಹಾಕಿಟ್ಕೊಂಡಿರ್ತೀನಿ. ಇದರಿಂದ ನಮಗೆ ಎಲ್ಲಿಗಾದರೂ ಹೊರಟಾಗ ಬೇಗ ಬೇಗ ಅನ್ನೋ ಥರ ಹ್ಯಾಂಡ್ ಕವರ್ಸ್ಗಳು ಸಿಕ್ಬಿಡುತ್ತೆ. ನಾವು ಅಲ್ಲಿ ಇಲ್ಲಿ ಇಟ್ಟಾಗ ಅದು ಸಿಗೋದೇ ಇಲ್ಲ. ಹಾಗಾಗಿ ನಾನು ಈ ಒಂದು ಟಿಪ್ಸ್ನ ಫಾಲೋ ಮಾಡ್ತೀನಿ. ಇನ್ನು ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಅಕ್ಕಿ, ಜೋಳ, ರಾಗಿ ಮತ್ತು ಅವನ್ನೆಲ್ಲ ಒಟ್ಕೊಂಡಿದ್ದೀನಿ. ವಿಂಡೋ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಇದನ್ನು ಹಾಲೊಂದು ಕ್ಲೀನ್ ಮಾಡಬೇಕು. ಇನ್ನೊಂದು ಮುಕ್ಕಾಲು ಗಂಟೆ ಇದೆ ಅವ್ರು ಬರೋಷ್ಟರಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇವತ್ತು ನಮ್ಮ ಮನೆಯವ್ರು 11:30ಗೆ ಬಂದರು ಕೆಲಸದಿಂದ. ಸೊ ಇನ್ನೇನು ನಾನು ಹೊರಡ್ತಿದ್ದೆ ಮಕ್ಕಳನ್ನ ಕರ್ಕೊಂಡು ಬರಲಿಕ್ಕೆ. ಅಷ್ಟೊತ್ತಿಗೆ ಅವರು ಬಂದರು. ಇಲ್ಲ ನಾನು ಕರ್ಕೊಂಡು ಬರ್ತೀನಿ ಮಕ್ಕಳನ್ನ ಅಂತೇಳ್ಬಿಟ್ಟು ಅವರೇ ಹೋಗಿ ಕರ್ಕೊಂಬಂದರು. ಇನ್ನು ನಿನ್ನೆ ಅಜ್ಜಿ ಹಬ್ಬ ಮಾಡಿರೋದ್ರಿಂದ ಮೂರೇ ಮೂರು ಒಬ್ಬಟ್ಟಿತ್ತು, ಅವ್ರು ಮೂವರಿಗೂ ಹಾಕಿದ್ದೆ. ನಾನು ಬಂದುಬಿಟ್ಟು ಅನ್ನದ ಹೋಳಿಗೆ ಊಟ ಮಾಡ್ತಾಯಿದ್ದೆ. ನನಗೆ ಅನ್ನದ ಹೋಳಿಗೆ ಅಂದರೆ ತುಂಬ ಇಷ್ಟ. ಅದಕ್ಕೆ ನನ್ನ ಮಗಳು ನಿನಗಮ್ಮ ಹೋಳಿಗೆ ಇಲ್ಲ ಅಲ್ವಾ, ಸೊ ಹಾಗಾಗಿ ಒಂದು ತುತ್ತು ಊಟ ಮಾಡು ಅಂಥೇಳಿ ಉಣಿಸ್ತಾ ಇದ್ಲು. ಅದಕ್ಕೆ ಸ್ನೇಹಿತರೆ ಹೇಳೋದು, ಮನೇಲಿ ಒಂದು ಹೆಣ್ಮಗು ಇರಬೇಕು ಅಂತ ಹೇಳಿ.
ಸ್ನೇಹಿತರೆ, ಊಟ ಎಲ್ಲ ಮುಗಿಸ್ಕೊಂಡು ಮಕ್ಕಳನ್ನ ಒಂದು ಸ್ವಲ್ಪ ಹೊತ್ತು ಮಲಗಿಸ್ದೆ. ಸೊ ಅದಾದಮೇಲೆ ನಾನು ವಿಡಿಯೋ ಎಡಿಟಿಂಗ್ ಮಾಡಿದೆ. ಸೊ ಒಂದು ರೀಲ್ಸ್ಗೆ ಮತ್ತು ಹಾಗೆ ಇನ್ನೊಂದು ಯೂಟ್ಯೂಬ್ಗೆ ಹಾಕೋದಕ್ಕೆ ಅಂತೇಳ್ಬಿಟ್ಟು ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿಕೊಂಡೆ. ಅಷ್ಟರಲ್ಲೇ 4 ಗಂಟೆ ಆಯಿತು. ಇನ್ನು ಮಕ್ಕಳನ್ನ ಎಬ್ಬಿಸಿ ಅವ್ರಿಗೆ ಫ್ರೆಶ್ ಅಪ್ ಮಾಡಿಸಿದ್ದೀನಿ, ಕಸ ಎಲ್ಲ ಗುಡಿಸ್ದೆ. ಇನ್ನು ಬೆಳಗ್ಗೆ ಮಾಡಿದ್ದು ಸಬ್ಬಸಿಗೆ ಸೊಪ್ಪಿಂದು ಉಪ್ಪಿಟ್ಟು ನೋಡ್ತಾ ಇರ್ಬೋದು, ಸ್ವಲ್ಪ ಮಿಕ್ಕಿತ್ತು. ಮಧ್ಯಾಹ್ನ ಅದನ್ನು ತಿಂತೀನಿ ಅಂದರು, ಬಟ್ ಸಂಜೆ ಬೋಂಡ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಸೊ ಇವಾಗ ಉಪ್ಪಿಟ್ಟು ಹಾಕ್ಬಿಟ್ಟು ಬಜ್ಜಿ ಮಾಡೋಣ, ಸಕ್ಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಇದನ್ನು ನಾನು ವಿಡಿಯೋ ಬಂದುಬಿಟ್ಟು ತೋರಿಸ್ತಾ ಇಲ್ಲ, ಯಾಕೆಂದರೆ ಇದನ್ನು ನಾನು ಶಾರ್ಟ್ಸ್ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಲೆಂತಿ ವಿಡಿಯೋದಲ್ಲಿ ಇದು ರೆಸಿಪಿ ಬರೋಲ್ಲ. ಸೊ ಸ್ಟಾರ್ಟ್ ಮಾಡ್ತೀನಿ ಇವಾಗ.
ಏನಿಲ್ಲ ಸ್ನೇಹಿತರೆ, ಉಪ್ಪಿಟ್ಟು ರೆಡಿ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಹಸಿ ಕಡಲೆ ಹಿಟ್ಟು, ಅಜ್ವೈನ, ಉಪ್ಪು, ಸ್ವಲ್ಪ ಸೋಡಾ ಪುಡಿ, ಮತ್ತು ಬೇಕು ಅಂದರೆ ಸ್ವಲ್ಪ ಕರಿಬೇವು ಬೇಕಿದ್ರೆ ಹಾಕ್ಕೊಳ್ಳಿ. ನಾನೆಲ್ಲ ಉಪ್ಪಿಟ್ಟಿಗೆ ಹಾಕಿರೋದ್ರಿಂದ ಹಾಕಲಿಲ್ಲ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕಾದಿರೋ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಬೋಂಡ ಕರ್ಕೊಂಡ್ರೆ ಬೋಂಡ ರೆಡಿ ಆಗಿಬಿಡುತ್ತೆ. ಬಿಸಿ ಬಿಸಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನು ನನಗೊಂದು ಕೆಟ್ಟ ಅಭ್ಯಾಸ ಏನು ಅಂತಂದರೆ, ನಮ್ಮ ಮನೆಯವ್ರು ಏನಾದರೂ ತಿಂತಿರ್ತಾರಲ್ವ, ಅದನ್ನು ಕಸ್ಕೊಂಡು ತಿನ್ನೋದಕ್ಕೆ ನನಗೆ ತುಂಬ ಇಷ್ಟ. ಏನೇನೇ ಅವ್ರಿಗೆ ನಾನು ಕೇಳಿದಾಗ ಬೇಗ ಕೊಡೋದಿಲ್ಲ, ತುಂಬ ಕಾಡಿಸ್ತಾರೆ ಅಂತೇಳ್ಬಿಟ್ಟು ಅವ್ರು ತಿನ್ನುವಾಗ ಕಿತ್ಕೊಂಡು ತಿನ್ನೋದು ನನ್ನ ಅಭ್ಯಾಸ. ಆಮೇಲೆ ತಿಂದಮೇಲೆ ಏನನ್ಸುತ್ತೆ ಅಂದರೆ, ಅಯ್ಯೋ ಅಯ್ಯೋ ಪಾಪ ಅವ್ರು ತಿಂತಾಯಿದ್ರು, ಅದನ್ನು ಕಿತ್ಕೊಂಡು ತಿನ್ನಲ್ವಾ ಅಂತೇಳ್ಬಿಟ್ಟು ಮತ್ತೆ ಕೊಡೋಕೆ ಹೋಗ್ತೀನಿ. ಅವ್ರಿಗೆ ಒಂದು ಭಯ, ಸೊ ಇವಳು ಕೊಡ್ತಾಳೋ ಮತ್ತೆ ವಾಪಸ್ ಸುಮ್ಮನೆ ನನಗೆ ಆಡಿಸ್ತಾಳೋ, ನಾನು ಆಡಿಸ್ತೇನಲ್ವ ಆ ಥರ ಆಡಿಸ್ತಾಳೋ ಅಂತೇಳ್ಬಿಟ್ಟು ಅವ್ರು ತಿನ್ನೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅವ್ರು ತಿನ್ನೋ ತನಕ ನಾನು ಬಿಡಲ್ಲ ಜಗಳ ಗಂಟೆ. ಸೊ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಅದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.